ಅವು ಕಣ್ಣುದ ದೃಷ್ಟಿಗ್ ಮಸ್ತ್ ಎಡ್ಡೆ ಪನ್ಪೆರ್. ಲಿಮಿಟೆಡ್ ನಮ nellikai ತಿನೊಂದಿತ್ತಂಡ ವಾರಗ್ ಒಂಜಿ ಒಂಜಿ ರಡ್ಡ್ ಆಂಡಲ ತಿನೊಂದಿಪ್ಪೊಡು. ಇಜ್ಜ ಐತ ಜ್ಯೂಸ್ ಮಲ್ತ್ ಪರೊಂದಿಪ್ಪೊಡು. ಜ್ಯೂಸ್ ಮಲ್ತ್ ಪರಂಡ ಶುಗರ್ ಏರಿಕೊಂಡು ಆಗಲ ಶುಗರ್ ಕಂಟ್ರೋಲ್ ಆಪುಂಡು ಪನ್ಪೆರ್. ಹಾಯ್ ಮಾತೆರೆಗ್ಲಾ, ಇನಿ ಯಾನ್ ಮಧ್ಯಾಹ್ನ ಒಂದು ಬತ್ತುಂಡು. ಮಧ್ಯಾಹ್ನ ಪಂಡ ಒಂಜಿ ಗಂಟೆ ಒಂಜ ಒಂಜಿ 12:45 ಆಂಡ್, ಒಂಜಿ ಆತುಜಿ ಫುಲ್ಲು. ಇತ್ತೆ ಯಾನ್ ವಿಡಿಯೋ ಶುರು ಮಲ್ತೊಂದುಲ್ಲೆ. ಇತ್ತೆ ಎಂಕ್ ಯಾನ್ ಒಂಜಿ ರೆಸಿಪಿಲ ಮಲ್ದಿತ್ತೆ, ರೆಸಿಪಿ ಶೂಟ್ ಆಂಡ್. ಅದಗ ಎನ್ನೆ ಒಂದು ರೆಸಿಪಿ ನಿಕಲ್ನೊಟ್ಟುಗು ಶೇರ್ ಮಲ್ಪುಗ ಪಂದೆನ್ನೆ ಫಸ್ಟ್ ಶುರು ಮಲ್ಪನಗ ಅಂಚನೆ ವಿಡಿಯೋ ಮಲ್ತೆ. ಮಲ್ತುದು ಅವು ರೆಸಿಪಿ ದಾದ ಪಂಡ ನೆಲ್ಲಿಕಾಯ್ದ jam. ನೆಲ್ಲಿಕಾಯ್ದ jam ಹೆಲ್ದಿ ಆದ್ ಮಲ್ತೊಂದುಲ್ಲೆ ಯಾನ್ ಇನಿ. ಹೆಲ್ದಿ ಪಂಡ ಐಕ್ ಸಕ್ಕರೆದ ಬದಲಿಗೆ ಬೆಲ್ಲ ಪಾಡೊಂದುಲ್ಲೆ. ಬೆಲ್ಲ ಪಾಡ್ದು ಯಾನ್ ಇನಿ ನೆಲ್ಲಿಕಾಯ್ದ jam ನಿಕಲ್ನೊಟ್ಟು ಶೇರ್ ಮಲ್ಪರೊಲ್ಲೆ. nellikai ಮಸ್ತ್ ಪಂಡ ನಮನ ಹೆಲ್ತ್ಗೆ ಮಸ್ತ್ ಎಡ್ಡೆ, ಮಸ್ತ್ ತಂಡ, ಐಟ್ ವಿಟಮಿನ್ ಸಿ ಉಂಡು. ಅಂಚಾದ್ ಬೇತೆಲ ಐರನ್ ಉಂಡು, ಮಸ್ತ್ ಐಟ್ ವಿಷಯ ಉಂಡು. ಎಂಕ್ ಜಾಸ್ತಿ ತೆರಿದಿಜ್ಜಿ, ಎಂಕ್ ಏತ್ ಗೊತ್ತುಂಡು ಆ ವಿಷಯ ಯಾನ್ ನಿಕಲ್ನೊಟ್ಟು ಶೇರ್ ಮಲ್ತೊಂದುಲ್ಲೆ. ಅವು ಕಣ್ಣುದ ದೃಷ್ಟಿಗ್ ಮಸ್ತ್ ಎಡ್ಡೆ ಪನ್ಪೆರ್. ಲಿಮಿಟೆಡ್ ನಮ nellikai ತಿನೊಂದಿತ್ತಂಡ ವಾರಗ್ ಒಂಜಿ ಒಂಜಿ ರಡ್ಡ್ ಆಂಡಲ ತಿನೊಂದಿಪ್ಪೊಡು. ಇಜ್ಜ ಐತ ಜ್ಯೂಸ್ ಮಲ್ತ್ ಪರೊಂದಿಪ್ಪೊಡು. ಜ್ಯೂಸ್ ಮಲ್ತ್ ಪರಂಡ ಶುಗರ್ ಏರಿಕೊಂಡು ಆಗಲ ಶುಗರ್ ಕಂಟ್ರೋಲ್ ಆಪುಂಡು ಪನ್ಪೆರ್. ಅಂಚನೆ ಬೊಕ ತರೆಕ್ ಯಾನ್ ಸ್ಪೆಷಲ್ ಆದ್ ಪನ್ಪೆ. ತರೆ ನಿಕಲೆಗ್ ತೋಜಿದಿಪ್ಪು ಎನ್ನ ತರೆ ಮಸ್ತ್ ದಪ್ಪಲ ಉಂಡು, ಬೊಕ್ಕ ಕಪ್ಪುಲ ಉಂಡು, ಅಂಚ ಒಂಜೊಂಜಿ ವೈಟ್ ಉಂಡೆ ನಾವು ಇಜ್ಜಿಂದ್ ಪನ್ಪುಜಿ. ಆಂಡ ನಿಕಲೆಗ್ ತೋಜಿದಿಪ್ಪು ಅತೆ ತೂವನಗ ಕಪ್ಪು ಕಪ್ಪು ತೋಜಿದಿಪ್ಪು ತರೆ ಎನ್ನ. ತರೆಕ್ ಯಾನ್ ಒವು ಹೇರ್ ಆಯಿಲ್ ಯೂಸ್ ಮಲ್ಪೆ ಪಂದ್ ನಿಕಲ್ನೊಟ್ಟು ರಡ್ಡ್ ವಿಡಿಯೋನ ಶೇರ್ಲ ಮಲ್ತೆ. ಅಂಚನೆ ಯಾನ್ ಬೇತೆ ಬೇತೆ ಪೂರ ನಮನ ಇಲ್ಲಡ್ ಗಿಡಮೂಲಿಕೆಡ್ ಪೂರ ಇಪ್ಪುನಂಚಿತ್ತಿನನೇ ವಸ್ತುಲೆನ್ ಪಾಡ್ದ್ ಯಾನ್ ಹೇರ್ ಆಯಿಲ್ ಮಲ್ಪುನು ಏಪಲ ಅವೆನೇ ಪಾಡುನು. ಅಂಚಾದ್ ಎನ್ನ ತರೆ ಮಸ್ತ್ ದಪ್ಪಲ ಉಂಡು, ಬೊಕ ಕಪ್ಪುಲ ಉಂಡು. ಒಂಜೊಂಜಿ ತರೆ ಬೊಲ್ದು ಆತುಂಡು. ಐತ ಕಾರಣ ದಾದ ಪಂದ್ಲ ಯಾನ್ ನಿಕಲೆಗ್ ಪನ್ಪೆ. ದಾದ ಪಂಡ ಯಾನ್ ಒರ ಹೇರ್ ಸ್ಟ್ರೈಟ್ನಿಂಗ್ ಮಲ್ದಿತ್ತೆ, ಐಟಸ್ರದೆನ್ನ ತರೆ ಒಂತೆ ಒಂತೆ ವೈಟ್ ಆತುಂಡು ಆತೆ. ಬೊಕ ಯಾನ್ ಒವ್ಲ ಕಲರ್ ಯೂಸ್ ಮಲ್ತೊಂದಿಜ್ಜಿ ಇದ ಮುಟ. ಏಪಲ ಒರ ಮೆಹಂದಿ ಪಾಡುವೆ ಮಂಡೆಗ್ ಚೂರು ತಂಡ ಆವೊಡು ಪಂದ್ ಮೆಹಂದಿ ಒಂಜಿ ಪಾಡುವೆನ್. ಬೇತೆ ಒವ್ಲ ಯಾನ್ ಉಂದು ಕಲರ್ ಪೂರ ಪಾಡುಜಿ ಮಂಡೆಗ್. ಅಂಚಾದ್ ಎನ್ನ ಉಂದು ಒರಿಜಿನಲ್ಲೇ ಕಲರ್ ಎನ್ನ ತರೆತ. ಐಕೋಸ್ಕರ ನಿಕಲೆಗ್ ಒಂಜಿ ಟಿಪ್ಲ ಪನ್ಪೆ. ದಾದ ಪಂಡ ಶೀಗೆಕಾಯ್ದ ಪೊಡಿ ಉಂಡುತ್ತಿಲ್ಲ ಅವು ಬೊಕ ನೆಲ್ಲಿಕಾಯ್ದ ಪೊಡಿ. ನೆಲ್ಲಿಕಾಯಿನ್ ನಮ ಮಸ್ತ್ ಕೆಲವು ಕಡೆಟ್ ಮರಟ್ ಆಪುಂಡು, ಕೆಲವು ಊರುಡು ಕೆಲವೆರ್ನ ಇಲ್ಲ ಬದಿತ್. ಇತ್ತೆ ನಮನ ಕಾಡ್ ಪೂರ ಇತ್ತುಂಡ ಆಪುಂಡು. ಇತ್ತೆ ಒಂತೆ ಬಲ್ಲೆ ಬತ್ತ್ ನಮಕ್ ತೋಜಂದ್ nellikai ಆಂಡಲ. ಅಂಚ ಅಂಚಿನ ಕಡೆಕ್ಲೆಡ್ ಪೂರ ಕೆಲವು ಕಡೆಟ್ nellikai ಇಪ್ಪುಂಡು. ಅವು nellikai ಕಂತ್ ಸರಿ ಕಟ್ ಮಲ್ತುದು ನುಂಗಾದ್ ಒಟ್ಟು ರಡ್ಡ್ ಪೊಡಿ ಮಲ್ತುದುಂಡತೆ ಮಸ್ತ್ ತರೆಕ್ ಅಪ್ಲೈ ಮಲ್ಪೊಡು.
ಸೀಗೆಕಾಯಿಡ್ ನೊರೆ ನೊರೆಲ ಬರ್ಪುಂಡು, ಮಸ್ತ್ ತರೆ ತಾಲುನ ಪೂರ ನಮನ ಉಂತುಂಡು ಜಾಸ್ತಿ ಆದ್. ಅವ್ಲ ಒಂಜಿ ಟ್ರೈ ಮಲ್ಪೊಲಿ. ಬೊಕ್ಕ ಕಣ್ಣುಗ್ ದೃಷ್ಟಿಗೋಸ್ಕರ ನೆಲ್ಲಿಕಾಯ್ದ ಜ್ಯೂಸ್ ಮಲ್ತ್ ಪರೊಲಿ, ಶುಗರ್ ಕಂಟ್ರೋಲ್ ಆಪುಂಡು ಪನ್ಪೆರ್. ಬೊಕ್ಕ ಜೀರ್ಣಶಕ್ತಿ ಆಪುಂಡು ನೆಟ್ ಮಸ್ತ್ ಎಡ್ಡೆ ಜೀರ್ಣಶಕ್ತಿ ಆಪುಂಡು. ದಾಯೆ ಪಂಡ ಎಂಕ್ ಕಿನ್ಯ ಇಪ್ಪನಗ ಎನ್ನ ಪೊಪ್ಪನಿಲ್ಲದ ಸೈಡ್ ಮಸ್ತ್ nellikai, ಒಂಚೂರು ಗುಡ್ಡೆ ಪೂರ ಉಂಡಲ್ಪ, ಮಸ್ತ್ nellikai ಎಂಕುಲು ಅಕ್ಟೋಬರ್ ರಜೆಟ್ ಪೋಯಿನದಾಗ ಆ nellikai ಕೊಯ್ಯರೆಗಿಂದೇ ಪೋವೊಂದಿತ್ತ. ಏತ್ ಬಲ್ಲೆ ಇತ್ತುಂಡಲ nellikai ಕೊಯ್ದು ಮಸ್ತ್ ಕನೊಂದಿತ್ತ, ಅವು ಪೂರ ತಿಂತಿನ ನೆನಪುಂಡು. ಅಂಚ nellikai ಹೆಲ್ತ್ಗ್ ಮಸ್ತ್ ಎಡ್ಡೆ. ಐಟ್ ಅಂಚನೆ ಓವರ್ ಆದ್ ತಿಂಡ ಕೆಲವರಿಗೆ ತಂಡ ಶೀತ ಪೂರ ಆವು, ಯಾನ್ ಆಪುಜಿ ಪನ್ಪುಜಿ, ನಮ ಲಿಮಿಟೆಡ್ ತಿಂದಂಡ ಮಸ್ತ್ ಎಡ್ಡೆ. ಅಂಚಾದ್ ಯಾನ್ ಇನಿ ಒಂಜಿ ಐತನೆ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ಪುಗ ಪಂದ್. ಉಂದು ಯಾನ್ ಉರ್ದು ದೋಸೆ ಉಂಡುತ್ತಿಲ್ಲ, ಇನಿ ಉರ್ದು ದೋಸೆ ಮಲ್ದಿತ್ತಿತ್ತೆ. ಉರ್ದು ದೋಸೆ ದೊಟ್ಟು ತಿಂಡೆ ಮಸ್ತ್ ಶೋಕಾಂಡ್ ಎಂಕ್. ನೆಲ್ಲಿಕಾಯ್ದ ಚಪಾತಿ ಪೂರಿ ಐಕ್ ಒಯ್ಕ್ಲ ಆವು. ಬೊಕ್ಕ ನಾವು ಮೆಣಸ್ಕಾಯಿ ಪೂರ ಮಲ್ಪತ್ತುಲ್ಲೆ, ಅವ್ಲ ಇತ್ತೆ ಒಣಸ್ ತೊಟ್ಟು ಸ್ವೀಟ್ ಆದ್ ತಿನ್ಪತೆ. ಅಂಚ ಒಂದು ನೆಲ್ಲಿಕಾಯ್ದ ಜಾಮ್ಲ ಪಾಡ್ದು ಉಂಡ್ರೆಗ್ಲ ಲಾಯ್ಕ್ ಆಪುಂಡು. ಯಾನ್ ಅವು ರೆಸಿಪಿ ಫಸ್ಟ್ ಮಲ್ದಿತ್ತೆ, ಅವೆನ್ ಇನಿ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಅಂಚಾದ್ ನೆಲ್ಲಿಕಾಯ್ದ ಏಪಲ ನಮ jam ಮಲ್ತಿಂದಿತ್ತಂಡ ಕಾಚ್ದ ಬಾಟಲ್ ಯಾನ್ ಒಂಜಿ ಚೂರೆ ಕ್ವಾಂಟಿಟಿಡ್ ಮಲ್ದೆ ಪಂಡ ನಿಗುಲ್ಲ ಚೂರು ಮಲ್ಪರ ಅಂದೆನೆ ಎಂಚ ಮಲ್ಪೊಡು ಪಂದ್. ಬೊಕ್ಕ ಅವೆನ್ ಕಾಚಿದ ಬಾಟಲ್ಡ್ ಪಾಡ್ದು ಬಾಯಿ ಮುಚ್ಚಿದ್ ದೀಂಡ ಮಸ್ತ್ ದಿನ ಬರ್ಪುಂಡು, ಹಾಲಾಪುಜಿ. ಸರಿಯಾದ್ ಮಲ್ಪುನ ನಮ ಕರೆಕ್ಟ್ ಆದ್ ಮಲ್ತಂದಾಂಡ ಎಡ್ಡೆ ಆದ್ ಬರ್ಪುಂಡು. ಅಂಚ ಅವೆನ್ ನೆಲ್ಲಿಕಾಯ್ದ jam ಎಂಚ ಮಲ್ಪುನು ಪಂದ್ ವಿಡಿಯೋ ಕಂಟಿನ್ಯೂ ತೂಲೆ, ಅದ ನಿಕಲೆಗ್ ಗೊತ್ತಾಪುಂಡು. ವಿಡಿಯೋ ಸ್ಕಿಪ್ ಮಲ್ಪೊಡ್ಚಿ. ಅಂಚನೆ ಪನೊಂದು ಇನಿತ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ಪೆ. ತುಲೆ ನಾಲ್ ನೆಲ್ಲಿಕಾಯಿ ಗೆತೊಂದೆ, ಮೀಡಿಯಂ ಸೈಜ್ದ ನೆಲ್ಲಿಕಾಯಿ ಉಂದೆನ್ ಲಾಯ್ಕ್ಡ್ ದಿಕ್ಕುದು ದೀತೆ. ಇತ್ತೆ ಉಂದು ನೆಲ್ಲಿಕಾಯಿನ್ ಯಾನ್ ಗ್ರೇಟ್ ಮಲ್ತೊನುವೆ. ಗ್ರೇಟ್ ಮಲ್ತುಂಡ ಮಸ್ತ್ ಈಸಿ ಆಪುಂಡು. ತುಲೆ ಗ್ರೇಟರ್ ಗೆತೊಂದೆ, ಐಟ್ ಗ್ರೇಟ್ ಮಲ್ತೊಂದುಲ್ಲೆ. ಯಾನ್ ಗ್ರೇಟರ್ಲ ಅಂಚನೆ ಒವು ಸೈಜ್ ಯೂಸ್ ಮಲ್ತೆ ಪಂದ್ಲ ತೋಜಾವೆ ಯಾನ್. ದಾಯೆ ಪಂಡ ಮಲ್ಲ ಮಲ್ಲ ಮಲ್ತ್ ಗ್ರೇಟ್ ಮಲ್ತ್ ಗೆತೊಂಡ ಟೈಮ್ ತಾಗುಂಡು ನಮಕ್, ಜಾಸ್ತಿ ಪೊರ್ತು ಆಪುಂಡು ಬೇಯ್ಯನಗ. ಐಕಾದ್ ಪನ್ನೆ ಯಾನ್. ತುಲೆ ಕಿನ್ಯ ಕಿನ್ಯ ಹೋಲ್ ಇಪ್ಪುಂಡತೆ ಐಟ್, ಆ ಕಿನ್ಯ ಕಿನ್ಯ ಹೋಲುಡೆ ಗ್ರೇಟ್ ಮಲ್ತ್ ಗೆತೊನ್ನೆ, ಮಸ್ತ್ ಈಸಿ ಆಪುಂಡು ನಮಕ್. ಪೂರ nellikai ಗ್ರೇಟ್ ಮಲ್ತುದು ಗೆತೊಂದೆ. ಯಾನ್ ಚೂರು ಕ್ವಾಂಟಿಟಿಡ್ ಮಲ್ಪೆ ಪಂಡೆ, ಅಂಚನೆ ಚೂರು ಎತ್ತನೆ ಮಲ್ತ್ ತೋಜೊಂದುಲ್ಲೆ. ಯಾನ್ ಓಲ ಮೆಜರಿಂಗ್ ಕಪ್ ಯೂಸ್ ಮಲ್ತೊಂದಿಜ್ಜಿ, ಅಂದಾಜಿಡೆ ನಿಕಲೆಗ್ ಪನ್ಪಿನಿ. ಯಾನ್ ಒಂಜಿ ಚಾ ಮಲ್ಪುನ ಕೊಂಡಿಕ್ ಪಾಡುವೆ, ದಾಯೆ ಪಂಡ ಒಂತೆ ಉಂಡತೆ, ಮಲ್ಲ ಬಾಜನ ಪಂಡ ಇಡೀ ಬಾಜನ ತಿರ್ಗಾವೊಂದೇ ಇಪ್ಪೊಡಾಪುಂಡು. ಐಕೋಸ್ಕರ ಕಿನ್ಯ ಕೊಂಡಿಗ್ ಪಾಡ್ದು ರೆಡಿ ಮಲ್ಪುಗ ಪಂದ್. ಒಂತೆನೆ ಆತುಂಡು, ಒಂಜಿ ಅರ್ಧ ಕಪ್ಪುದಾತ ಆವು. ಐಕ್ ಒಂಜಿ ಫ್ಲೇವರ್ಗೋಸ್ಕರ ಯಾನ್ ಒಂಜಿ ಏಲಕ್ಕಿಲ ಒಂಜಿ ಲವಂಗಲ ಪಾಡುವೆ. ಏಲಕ್ಕಿ ಪೊಡಿ ಇತ್ತುಂಡ ಏಲಕ್ಕಿ ಪೊಡಿಲ ಪಾಡೊಲಿ. ಏಲಕ್ಕಿನ ಒಂಚೂರು ಓಪನ್ ಮಲ್ತ್ ಪಾಡುವೆ. jam ಆಯಿ ಬೊಕ್ಕ ನೆತ್ತ ಫ್ಲೇವರ್ ಬುಡ್ಪುಂಡತೆ, ಐಡ್ದ್ ಬೊಕ್ಕ ಗೆತ್ತ್ ದಕ್ಕೊಲಿ ನಮ ಉಂದೆನ್. ಐಕೋಸ್ಕರ ಇತ್ತೆ ಅರ್ಧ ಗ್ಲಾಸ್ ದಾತಿ ಅನ್ನೆಕ್ ನೀರು ಪಾಡೊಂದುಲ್ಲೆ. ಉಂದು ನೀರು ಪಾಡ್ದಾಯಿ ಬೊಕ್ಕ ಸರಿ ಮಿಕ್ಸ್ ಮಲ್ಪೊಡು. ಇದ ಮುಟ್ಟ ಯಾನ್ ಗ್ಯಾಸ್ ಆನ್ ಮಲ್ದಿಜಿ, ಗ್ಯಾಸ್ ಆನ್ ಮಲ್ಪೊಡು ನನ.
ಇತ್ತೆ ಗ್ಯಾಸ್ ಆನ್ ಮಲ್ಪುವೆ. ಗ್ಯಾಸ್ ಆನ್ ಮಲ್ತುದು ಉಂದೆನ್ ಸ್ಲೋ ಗ್ಯಾಸ್ಡೇ ಬೇಯ್ಪಾವೆ. ದಾಯೆಗ್ ಪಂಡ ಫಾಸ್ಟ್ ದೀಯಂದಂಡ ಒರಾನೆ ನೀರು ಆಜಿದ್ ಪೋಪುಂಡು ತೂಲೆ. ಸ್ಲೋ ಗ್ಯಾಸ್ ದೀದೆ ಬೇಯೊಂದು ಉಂಡು. ನೀರು ಆಜಿಂಡ ಕುಡ ಒಂತೆ ನೀರು ಪಾಡೊಡಾಪುಂಡು. ನೀರು ಅಗತ್ಯ ಇತ್ತುಂಡ ಪಾಡೊಲಿ. ನಮ್ಮ ಫ್ರೆಶ್ ಗಿಡೊಡು ಕೊಯ್ದು ಕಂತಿಂದಾಂಡ nellikai ಒಂತೆ ನೀರ್ದ ಅಂಶ ಜಾಸ್ತಿ ಇಪ್ಪುಂಡು. ನಮ್ಮ ಮಾರಾಟಡ್ ಮಾರ್ರೆ ದೀತಿನಲ್ ಕಂದಂಡ ಫ್ರೆಶ್ ಇಜ್ಜಿಂದಾಂಡ ನೀರು ಕಮ್ಮಿ ಇಪ್ಪುಂಡು. ಅದೊಂಚೂರು ನೀರು ಪಾಡ್ದು ಬೇಯ್ಪಾವೊಡು ಆಪುಂಡು. ಅಂಚ ನಿಕಲೆಗ್ ನೀರ್ದ ಅಗತ್ಯ ಇತ್ತುಂಡ ಒಂಚೂರು ಜಾಸ್ತಿಲ ಪಾಡೊಲಿ, ದಾಲ ತೊಂದರೆ ಇಜ್ಜಿ. ಬೋಡ ತೂವೊಂದು ಪಾಡೊನ್ಲೆ. ಮಾತ್ರ ಸ್ಲೋ ಗ್ಯಾಸ್ಡ್ ಬೇಯ್ಪಾಲೆ, ಅವು ಸರಿಯಾದ್ ಬೇಯ್ದಿಪ್ಪುಂಡು ಅತೆ. ನಮ್ಮ ಫಾಸ್ಟ್ ಗ್ಯಾಸ್ ಮಿತ್ ಮಿತ್ ಬೇಯ್ಪುಂಡು, ಬೊಕ್ಕ ಬೇಯ್ದಿಪ್ಪುಜಿ. ತೂಲೆ ಯಾನ್ ತೀಪೆಗ್ ನೆಕ್ಕ್ ಬೆಲ್ಲ ಪಾಡೊಂದುಲ್ಲೆ, ಸಕ್ಕರೆ ಯೂಸ್ ಮಲ್ಪುಜಿ. ಉಂದು ನಮ ಒಂತೆ ದಾಯೆಗ್ ಪಂಡ ಉಂದು nellikai ಶುಗರ್ ದಕಲೆ ಮಸ್ತ್ ಎಡ್ಡೆ ಪನ್ಪತೆ. ಅಂಚ ಬೆಲ್ಲ ಪಾಡ್ದು ಮಲ್ತುಂಡ ಕೆಲವೆರೆಗ್ ಕಮ್ಮಿ ಶುಗರ್ ಇತ್ತಿನಕುಲು ಬೆಲ್ಲದ ಐಟಮ್ ತಿನ್ಪೆರ್, ಅಗಲೆಗ್ಲ ತಿನ್ರೆ ಆಪುಂಡು jam ಮಲ್ತುದು. ಅಂಚ ಯಾನ್ ಹೆಲ್ದಿ ಅದು ಮಲ್ತೊಂದುಲ್ಲೆ ಬೆಲ್ಲ ಪಾಡ್ದು. ಬೆಲ್ಲ ಅಂಚನೆ ನಿಕುಲು ಯೂಸ್ ಮಲ್ತಿನ ಬೆಲ್ಲಡ್ ಕಜವುದಾಲ ಇತ್ತುಂದಂಡ ಒರ ಐತ ನೀರು ಬೆಲ್ಲ ನೀರು ಮಲ್ತೊಂದು ಚೂರು ಪಾಕದ ಲೆಕ್ಕ ಮಲ್ತುದು ನೆಕ್ಕ್ ಅರ್ಪೊಲಿ. ಯಾನ್ ಅಂಚ ಇಜ್ಜಿ, ಎಡ್ಡೆ ಇತ್ತಿನ ಬೆಲ್ಲ ಅಂಚ ಡೈರೆಕ್ಟ್ ಪಾಡಿಯೆ. ತೂಲೆ ಸ್ಲೋ ಗ್ಯಾಸ್ಡೇ ಬೇಯ್ಪಾದ್ ಗೆತೊನೊಡು. ಬೆಲ್ಲ ಜಾಸ್ತಿ ಪಾಕ ಬರೊಡು ಪಂದ್ ದಾಲ ಇಜ್ಜಿ ನೆಕ್ಕ್. ಹದೋಟು ಒಂಚೂರು ನಮ್ಮ ಕೈ ಪಾಡ್ನ ಟಚ್ ಆದ್ ಒಂಚೂರು ಗಮ್ದ ಲೆಕ್ಕ ಆಪುಂಡು, ಆತ ಅಂಡ ಈ ಉಂಡು. ಇತ್ತೆ ತೂಲೆ ಬೇಯೊಂದುಂಡು, ಕಲ್ಲರ್ ಒಂತೆ ಚೇಂಜ್ ಆವೊಂದು ಬತ್ತುಂಡು. ಬೆಲ್ಲ ಪಾಡ್ದೆತಿ ಓಲ ನೆಕ್ಕ್ ನಮ್ಮ ಕಲರ್ ಆ್ಯಡ್ ಮಲ್ದುಜ, ಫುಡ್ ಕಲರ್ ಪಾಡಂದೆನೆ ಹೆಲ್ದಿ ಆಯಿನ ಒಂಜಿ jam ದ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ಪುನು. ತೂಲೆ ಇತ್ತೆ ಒಂಚೂರು ಚೂರು ನೀರ್ದ ಪಸೆ ಉಂಡು, ಆತುಜಿ ಸರಿಯಾದ್. ಅಂಚಾದ್ ಒಂಚೂರು ಪೊರ್ತು ಬೇಯರೆ ಬುಡ್ಕ ನಮ ಉಂದು ಚೂರು ಬೇಯೊಂದು ಬೇಯೊಂದು ಬನ್ನಗನೆತ್ತ ಕಲರ್ಲ ಚೇಂಜ್ ಆಪುಂಡು. ಇತ್ತೆ ಒಂಚೂರು ಪಿಂಚ್ದಾತ್ ಉಪ್ಪು ಪಾಡೊಂದುಲ್ಲೆ. ದಾಯೆಗ್ ಪಂಡ ಪುಳಿ ಉಂಡತೆ, ಪುಳಿ ಬೆಲ್ಲ ರಡ್ಡೆಕ್ಲ ಚೂರು ಉಪ್ಪು ಪಾಂಡ ಟೇಸ್ಟ್ಲ ಬ್ಯಾಲೆನ್ಸ್ ಆಪುಂಡು, ಬೊಕ ಪುಳಿ ಪುಳಿ ಆದ್ ಉಪ್ಪುಜಿ. ಬೊಕ jam ಏಪಲ ಮಲ್ಪುವ ತೂಲೆ ಅದಗನೆ ತಿಂಡ್ರೆ ಅವು ಎಡ್ಡೆ ಆಪುಜಿ. ದಾಯೆ ಪಂಡ ಐತ ಪುಳಿದ ಅಂಶ ಇಪ್ಪುಂಡು. ನೆಕ್ಸ್ಟ್ ಡೇ ಐಟೆಡ್ ಬೊಕ್ಕ ನಿಕುಲು ಯೂಸ್ ಮಲ್ತರ್ಂದಂಡ ಅವು ಪೂರ ಬೆಲ್ಲದ ಅಂಶ ಒಯ್ತೊಂದು ಬಾರಿ ಶೋಕ್ ಆಪುಂಡು. ತೂಲೆ jam ರೆಡಿ ಆವೊಂದು ಬೈದುಂಡು, ಒವು ಕನ್ಸಿಸ್ಟೆನ್ಸಿ ಉಂಡು ತೂಲೆ. ಇಂಚ ಇಪ್ಪನಗನೆ ಈ ಹದ ಇಪ್ಪುಂಡು ತೂಲೆ. ಇದ್ದಾಗನೆ ನಮ್ಮ ಗ್ಯಾಸ್ ಆಫ್ ಮಲ್ಪೊಡು ಆಪುಂಡು. ನೆಡ್ದು ಗಟ್ಟಿ ಆವರೆ ಬುಡೊಡ್ಚಿ, ಚಪ್ಪೆ ಬೊಕ್ಕ ಮಸ್ತ್ ಗಟ್ಟಿ ಆಪುಂಡು. ಬೊಕ್ಕ ನಮಕ್ ಆತ್ ತಿನ್ರೆಗ್ ಮಜಾ ಆಪುಜಿ, ಆ ಟೇಸ್ಟ್ ಇಪ್ಪುಂಡು, ಟೇಸ್ಟ್ ದಾಲ ಫರಕ್ ಆಪುಜಿ, ಆಂಡ ಗಟ್ಟಿ ಗಟ್ಟಿ ಇಪ್ಪುಂಡು ಅತೆ. ಐಕೋಸ್ಕರ ಪನ್ನಿ ಈ ಹದ ಇಪ್ಪನಗ ಗ್ಯಾಸ್ ಆಫ್ ಮಲ್ತಡ ಬೊಕ್ಕ ಚಪ್ಪೆ ಬೊಕ್ಕ ಒಂಚೂರು ಗಟ್ಟಿ ಆಪುಂಡು ಅತೆ. ತೋಜಾವೆ ನಿಕಲೆ ಚಪ್ಪೆ ಬೊಕ್ಕ ಎಂಚ ಆತುಂಡು. ತೂಲೆ jam ನಮ್ಮ ಅಂಗಡಿಡ್ ಕನ್ಪ ಬಾಟಲ್ಡ್ ಅವ್ಲು ಎಂಚನೆ ಇಪ್ಪುನು. ಇತ್ತೆ ಒಂದೊಂದು ತಟ್ಟೆಗ್ ಪಾಡ್ದು ಗೆತೊಂದೆ.
ಎಂಚ ಉಂಡು ಪಂದ್. ಫ್ರೆಶ್ ಆದ್ ಬೊಕ್ಕ ಎಡ್ಡೆ ರೀತಿಡ್ ಮಲ್ತಿನ ಇಲ್ಲಡ್ ಮಲ್ತಿನ nellikai ದ jam ಉಂದು. ನಿಕಲೆಗ್ ಇಷ್ಟ ಉಂದೆನ್ವೆ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದೆ ಪೊಡ್ಚಿ. ಅಂಚನೆ ಎನ್ನ ವೀಡಿಯೋನ್ ಬೊಕ್ಕ ಆಯಿನಾತ್ ನಿಕುಲು ಶೇರ್ಲ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ಇತ್ತೆ ಉಂದೆನ್ ಬಾಟಲ್ ಪಾಡ್ದ್ ದೀವೊಲಿ ನಮ. ಉಂದು ಒಯ್ಕ್ಲ ತಿನ್ರೆಗ್ ಮಸ್ತ್ ಶೋಕ್ ಆಪುಂಡು. nellikai ದ jam ದ ರೆಸಿಪಿ ನಿಕಲೆ ಇಷ್ಟ ಆದಿಪ್ಪುಂದೆನ್ವ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ, ಅಂಚನೆ ಕಮೆಂಟ್ ಮಲ್ಪಂದಿನಕುಲು ಕಮೆಂಟ್ಲ ಮಲ್ಪುಲೆ. ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲೆರ್ ಅಂಡ ಒಂಜಿ ಎನ್ನ ಚಾನಲ್ ಸಬ್ಸ್ಕ್ರೈಬ್ಲ ಮಲ್ಪಲೆ, ಸಪೋರ್ಟ್ ಮಲ್ಪುಲೆ. ಅಂಚ ಪನೊಂದು ಇನಿತ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.